ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬೈಲಹೊಂಗಲ ತಾಲೂಕಿನ ಸಂಪಗಾವ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ಸೊಳ್ಳೆಯನ್ನು ನಿಯಂತ್ರಿಸಲು ಫಾಗಿಂಗ್ ಮಾಡಲಾಯಿತು. ಡೆಂಗ್ಯೂ ರೋಗ ಬಾರದಂತೆ ಎಚ್ಚರಿಕೆ ವಹಿಸುವುದು ಮುಖ್ಯವಾಗಿದ್ದ ಕಾರಣ ಫಾಗಿಂಗ್ ಎರಡನೇ ಬಾರಿ ಮಾಡಲಾಗಿದೆ ಎಂದು ಪಿಡಿಒ ಜ್ಯೋತಿ ಉಪ್ಪಿನ್ ತಿಳಿಸಿದ್ದು, ಈ ಒಂದು ಸಂದರ್ಭದಲ್ಲಿ ನಿಂಗಪ್ಪ ಬೈಲಪ್ಗೋಳ್, ಕಲ್ಮೇಶ್ ತಳವಾರ್, ನಿಂಗಪ್ಪ ಬೈಲಪ್ಗೋಳ್, ಮಹಾಂತೇಶ್ ಬೈಲಪ್ಪಗೋಳ್, ಮಲ್ಲಿಕಾರ್ಜುನ್ ಕಂಬಾರ್, ದುರ್ಗಪ್ಪ ಪರ್ಸನ್ನವರ್, ಶ್ರೀಶೈಲ್ ಚಿನಗುಡಿ, ಮಲಗೋಡ್ ಜುಟ್ಟನವರ್ ಸಿಬ್ಬಂದಿ ಈ ಕಾರ್ಯವನ್ನು ಮಾಡಿದ್ದಾರೆ.